ಮೈಕ್ ಟೆಸ್ಟ್ ಮಾಡ್ತಿದ್ದೀನಿ. ಅಂದರೆ ತುಂಬ ಕ್ರೌಡ್ಗಳಿದೆ, ಅದರಲ್ಲಿ ಮ್ಯೂಸಿಕ್ ಎಲ್ಲ ಇದೆ, ಅದರಿಂದ ಈ ಸೌಂಡ್ ಕ್ಲಿಯರ್ ಇದೆ ಅಂತ ಚೆಕ್ ಮಾಡ್ತಿರೋದು. ಇದರಲ್ಲಿ ಮೂರು ಆಪ್ಷನ್ ಇದೆ ಅಂತ ಹೇಳಿದರು.
ಫಸ್ಟ್ ಬಾಕ್ಸ್ ಓಪನ್ ಮಾಡ್ದಂಗೆ ನೋಡಿ ಈ ಥರ ಇದ್ರ ಬಗ್ಗೆ ಎಲ್ಲ ಇರುತ್ತೆ. ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ಚೆಕ್ ಮಾಡಬೇಕಲ್ಲ, ಬೆಂಗಳೂರಿಂದ ಬರ್ಬೇಕಾದ್ರೆ ಓಪನ್ ಮಾಡ್ತಾ ಬಂದೆ. ಬಾಕ್ಸ್ ಓಪನ್ ಮಾಡ್ದಂಗೆ ಈ ಥರ ಒಂದು ಸಂಭವ ಇದೆ. ಇದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ತೋರಿಸ್ತೀನಿ. ಯೂಸ್ ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ, ಯಾವ ಥರ ಯೂಸ್ ಮಾಡೋದು ಏನಂತ. ಇದು C type connector, iPhone connector ಇದೆ. ಈ ಥರ ಒಂದು ಡಬ್ಬ, ಇದೊಂದು ಪ್ಲಾಸ್ಟಿಕ್ ಕವರ್ ಇತ್ತು, ನಾನು ರಿಮೂವ್ ಮಾಡಿದ್ದೀನಿ ಆಯಿತಾ. ಇದು ಬಂದ್ಬಿಟ್ಟು ಕ್ಯಾಮ್ರಾ ಇದ್ದರೆ ಕ್ಯಾಮ್ರಾಗೆ ಕನೆಕ್ಟ್ ಮಾಡೋ ಅಂಥದ್ದು, ಇದೊಂದು ಆಪ್ಷನ್ ಇದೆ. ಎರಡು ಮೈಕ, ಅದಕ್ಕೆ ಎರಡು ಮ್ಯಾಗ್ನೆಟ್ ಆಯಿತಾ, ಎರಡು ಮ್ಯಾಗ್ನೆಟ್ ಇದೆ, ಸ್ವಲ್ಪ ದೂರ ಇರಲಿ. ಎರಡು ಮೈಕ್ ಇದೆ ನೋಡಿ, ಎಷ್ಟು ಮ್ಯಾಗ್ನೆಟ್ ತುಂಬ ಪವರ್ ಇದೆ. ಮತ್ತು ಯು ಎಸ್ ಬಿ ಚಾರ್ಜರು ಇರಲಿ, ಇಲ್ಲಿ ಏನಿಲ್ಲ. ಇಲ್ಲಂದರೆ ಇದರಲ್ಲಿ ಥರ ಸ್ಟಿಕ್ಕರ್ಗಳಿದೆ ಆಯಿತಾ, ನಮಗೆ ಯಾವ ಥರ ಬೇಕೋ ಆ ಸ್ಟಿಕ್ಕರ್ನ ಇಲ್ಲಿ ಅಂಟಿಸ್ಕೋಬೋದು. ಅದಕ್ಕೆ ಆಪ್ಷನ್ನು. ಫಸ್ಟ್ ಮೈಕ್ ಕನೆಕ್ಟ್ ಮಾಡ್ಕೊಳ್ತೀನಿ.
ಬ್ಲೂ ಕಲರ್ ಬರಬೇಕು ಲೈಟು, ಆನ್ ಆಗಿದೆ ಅಂತ ಹಾಂ ನೋಡಿ, ಕಲರ್ ಬರ್ತಾ ಇದೆಯಲ್ಲ, ಈಗ ಆನ್ ಆಗಿದೆ ಅಂತ. ಇದನ್ನ ಈ ಥರ ಬಟನ್ ಥರ ಹಾಕೋಬೋದು. ಹಾಂ ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡುವ. ಇದು ಎರಡು ವೈರ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇದೇನೊಂದು ಇದೆ ನೋಡೋಣ, ಇದ್ರೊಳಗಡೆ ಇದೆ ಅಂತ. ಓ, ಇದು ಹೀಗೆ ಮೈಕಿಗೆ ಕವರ್ ಮಾಡ್ಕೊಳ್ಳೋ ಅಂಥದ್ದು. ಈ ಥರ ಬೇಕಾದ್ರೆ ಹಾಕ್ಕೊಳ್ಳಿ ಅಂತ ಇದ್ರೊಳಗಡೆ. ಓ, ಇದು ಇರಲಿ, ತೊಂದರೆ ಇಲ್ಲ. ಈ ಥರ ಬೇಕಾದ್ರೆ ಹಾಕ್ಕೊಂಡು ಮಾತಾಡ್ಕೋಬೋದು. ಒಂದು ಆಪ್ಷನ್ ಚೆನ್ನಾಗಿದೆ. ನೆಕ್ಸ್ಟ್ ಏನಿದೆ? ಓ, ಇದು ಎರಡಿದೆ ಆಯಿತಾ, ಸೇಮ್ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು ಇದು ಥ್ರೆಡ್ ಅಂತ ಕಾಣುತ್ತೆ. ಹಾಂ, ಈ ಥರ ಲಾಕೆಟ್ ಥರ ಹಾಕ್ಕೊಳ್ಳಿಕ್ಕೆ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದು ಈ ಥರ ಹಾಕೋಬೋದು, ಕತ್ತಿಗೆ ಹಾಕ್ಕೊಂಡು ಮಾತಾಡ್ಕೋಬೋದು. ಈ ಥರ ಲಾಕೆಟ್ ಥರ ಹಾಕೋಬೋದು, ನೋಡಲಿಕ್ಕೆ ಕೂಡ ಚೆನ್ನಾಗಿರುತ್ತೆ ಸಿಂಪಲಾಗಿ. ಈ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಮತ್ತು ಇದು ಇಷ್ಟು ಆಪ್ಷನ್ಸು ಚೆನ್ನಾಗಿದೆ ಆಯಿತಾ. ನಂದು ವಾಯ್ಸ್ ಸೌಂಡ್ ಕ್ಲಾರಿಟಿ ನೀವು ನೋಡ್ತಾ ಇರ್ಬೋದು. ಇದಂದರೆ more than three hundred metre ಗಂಟ ವಾಯ್ಸ್ ಕೇಳುತ್ತೆ ಅಂತ ಹೇಳಿದ್ರು. ಅದನ್ನ ನಾನು ತೋರಿಸಿ ಚೆಕ್ ಮಾಡಿ ಹೊಡಿತಾ ಇದ್ದಾರೆ ಆಯಿತಾ. ನೋಡಿ, ಫುಲ್ ಬೊಬ್ಬೆ ಹೊಡಿತಾ ಇದ್ದಾರೆ ಕ್ರೌಡಲ್ಲಿ. ನಮ್ಮನ್ನು ವಾಯ್ಸ್ ಯಾವ ಥರ ಕ್ಲಿಯರ್ ಇದೆ ಅಂತ ಚೆಕ್ ಮಾಡಲಿಕ್ಕೆ ಒಳ್ಳೆ ಒಂದು ಟೈಮು. ಈ ಫುಟ್ಬಾಲ್ ಗ್ರೌಂಡಲ್ಲಿ ನಾನು ಇರೋದ್ರಿಂದ ಕ್ಲಿಯರ್ ಇರ್ಬೋದು ಅಂತ ಅನಿಸುತ್ತೆ. ನೋಡುವ, ಟ್ರೈ ಮಾಡ್ತಾಯಿದ್ದೀನಿ. ಟೆಸ್ಟ್ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಕ್ರೌಡ್ಗಳಿದೆ, ಅದರಲ್ಲಿ ಮ್ಯೂಸಿಕ್ ಎಲ್ಲ ಇದೆ, ಅದರಿಂದ ಈ ಸೌಂಡ್ ಕ್ಲಿಯರ್ ಇದೆ ಅಂತ ಚೆಕ್ ಮಾಡ್ತಿರೋದು. ಇದರಲ್ಲಿ ಮೂರು ಆಪ್ಷನ್ ಇದೆ ಅಂತ ಹೇಳಿದರು.
ಈಗ ನಂದು ಲೈಟ್ ಏನಿದೆ ಇದು ಗ್ರೀನ್ ಆಗಿದೆ ಆಯಿತಾ. ನೋಡಿ, ನೀವು ನೋಡ್ತಾ ಇರ್ಬೋದು, ಲೈಟ್ ಗ್ರೀನ್ ಆಗಿದೆ. ಸೌಂಡ್ ಕ್ಲಿಯರ್ ಇದೆ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಈ ಕ್ರೌಡಲ್ಲಿ ನಾನು ಮಾತಾಡ್ತಿದ್ದೀನಿ. ಕ್ಲಿಯರ್ ಇದೆ ಅಂತ ನೋಡುವ. ಅಂದರೆ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಲ್ಲ, ಅದರಿಂದ ಚೆಕ್ ಮಾಡುವ.